ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿನ್ನೆ ಏನು ಅರ್ಧಂಬರ್ಧ ವಿಡಿಯೋ ಬಿಟ್ಬಿಟ್ರಿ, ನಮ್ಗೆ ಫುಲ್ ವಿಡಿಯೋ ನೋಡೋದಿತ್ತು ಅಂತೀರಿ. ನಿಮಗೆಲ್ಲ ಗುರ್ತೇ ಅದ, ಫುಲ್ ವಿಡಿಯೋ ಬರ್ತದ್ರಿ ಅಂತ ಹೇಳಿ ಹೇಳೇ ಬಿಟ್ಟಿದ್ದೆ. ಈಗ ನೋಡ್ರಿ, ಅಷ್ಟಮಿ ಮಡಿಲಿ ಅಡ್ಗಿ ತಯಾರಿ ನಡ್ದದ್ರಿ. ನೋಡ್ರಿ, ಇಲ್ಲಿ ಪಲ್ಯ ಎಲ್ಲ ಮುಂಚೆನೆ ಎಲ್ಲ ಆರಿಸ್ಕೊಂಡು ತೊಳ್ಕೊಂಡು ಇಟ್ಕೊಂಡೀನಿ. ಮತ್ತು ಅದರೊಳಗೆ ಚಟ್ನಿ, ಹಾಗೆ ಜೀರಿಗೆ, ಸಾಸ್ವಿ, ಅರ್ಶಿನ ಪುಡಿ, ಖಾರ ಪುಡಿ, ಉಪ್ಪು ಎಲ್ಲ ತೊಗೊಂಡಿರ್ತೀನಿ ರೀ. ಎಣ್ಣೆನೂ ತೊಗೊಂಡಿರ್ತೀನಿ. ಮತ್ತು ಈಗ ಕಡ್ಲಿ ಬೇಳೆ ತೊಳ್ಕೊಂಡು ಕಡ್ಲಿ ಬೇಳೆ ಕುದಿಲಿಕ್ಕೆ ಇಡ್ತೀನಿ ರೀ. ಅದಕ್ಕಿಂತ ಮುಂಚೆ ಎರಡು ಒಲಿ ಹೊತ್ತಾಕೋಬೇಕ್ರಿ. ಮತ್ತು ಇವು ಎರಡೂ ಇಡ್ಲಿ ಒಲಿನೇ ಅವರಿ. ನಿಮ್ಮ ಮುಂದೆ ಹೇಳ್ತೀನಿ, ಯಾವ ಗ್ಯಾಸು ಎಲ್ಲ ಇದ್ರ ಹಿಂದೆ ನೋಡ್ರಿ, ಬಹಳ ಫಾಸ್ಟ್ ರೀ. ಇದಕ್ಕೆ ಮಾತ್ರ ಭಾಳ ಎಕ್ಸ್ಪರ್ಟ್ ಬೇಕಾಗ್ತದೆ ಅಡುಗೆಗೆ. ಯಾಕಂದ್ರೆ ಹೊತ್ತೇ ಬಿಡ್ತಾವ್ರಿ, ಒಂಚೂರು ಲೇಟ್ ಆಯಿತು ಮುಗೀತು ನೋಡ್ರಿ. ಅದಕ್ಕೆ ನನ್ನ ಮಗಳು ಅನ್ಲಿಗತ್ತಿದ್ಲು ಕಡುಬು ಪುರಿ ಮಾಡೋ ಮುಂದ್ರಿ, ನಾನು ಫಾಸ್ಟಾಗಿ ಮಾಡ್ಲಿಕತ್ತಿದ್ದೆ. ಯಾಕಂದ್ರೆ ಎಣ್ಣೆ ಭಾಳ ಕೈದಿತ್ತಲ್ರಿ ಅದು. ಅದಕ್ಕೆ ಅಕ್ಕಿ ಅಂತಾಳ, ಇದೇನಾ ಅಮ್ಮ ಇದನ್ನೂ ಒಂದು ಟಾಸ್ಕೇ ಬಿಡು ನಿಮಗೆ ಅಂತ ಹೇಳಿ. ಹೌದಪ್ಪಿ, ಟಾಸ್ಕ ಇದೊಂದು. ಯಾಕಂದ್ರೆ ಸ್ವಲ್ಪ ಬಿಟ್ವೆ ಎಲ್ಲ ಹೊತ್ತಿ ಹೊತ್ತಿ ಬರ್ತಾವ, ಕರೆಕ್ಟಾಗಿ ತೆಗಿಬೇಕಾಗ್ತದ. ಅಷ್ಟು ಜೋರಾಗಿ ಈ ಒಲಿ ಹೊತ್ತಾವ ನೋಡ್ರಿ. ಎರಡು ಇಡ್ಲಿ ಒಲಿ ಮಾತ್ರ ಸೂಪರ್ ರೀ. ಈಗ ಇಡ್ಲಿ ಒಲಿ ಹೊತ್ತಾಕೊಳ್ಳಿಕ್ಕೆ ಇಟ್ಟೀನಿ ರೀ. ಮತ್ತು ಮ್ಯಾಲೆ ಒಂದಿಷ್ಟು ಇಡ್ಲಿ ಹಾಕೀನಿ. ಅವು ಹೊತ್ತು ತನಕನೂ ಇಲ್ಲೆಲ್ಲ ಒಂಚೂರು ಹಿಟ್ಟು ಎಲ್ಲ ಆಲ್ಮೋಸ್ಟ್ ನಾನು ಮುಂಜಾನೆನೇ ರೆಡಿ ಮಾಡ್ಕೊಂಡಿದ್ದೆ ರೀ. ಯಾಕಂದ್ರೆ ನಿನ್ನೆ ಮೊನ್ನೆ ಅಚ್ಚಿ ಮೊನ್ನೆ ಅಂದ್ರೆ 3 ದಿವಸ ಒಬ್ಬಾಕಿ ಊರಿಗೆ ಹೋಗಿದ್ಲು ರೀ ನನ್ನ ಮಗಳು, ಸ್ಟಡಿ ಟ್ರಿಪ್ ಕರ್ಕೊಂಡು ಹೋಗಿದ್ರು ಅವ್ರಿಗೆ. ಆಮೇಲೆ ಇನ್ನ ಒಬ್ಬಾಕಿ ಏನದಲ್ರಿ ಎಕ್ಸಾಮ್ ಅವ, ಅದಕ್ಕೆ ಹೆಚ್ಚಿಗೆ ಕೆಲಸ ಹೇಳೋ ಹಂಗಿಲ್ಲ. ಮತ್ತು ನಮ್ಮ ಮನೆಯವರಂತೂ ಗಣೇಶ ಚತುರ್ಥಿ ಸ್ಟಾರ್ಟ್ ಆಯ್ತಂದ್ರೆ ಮುಗೀತ್ರಿ, ಅವರು ಟೈಮ್ ಇಲ್ಲ ಟೇಬಲ್ ಇಲ್ರಿ. ರಾತ್ರಿ 2ಕ್ಕೆ ಬರೋದು ಕಂಟಿನ್ಯೂಸ್ ಆಗಿ ಹಿಂಗೆ ಆಗ್ಯದ್ರಿ. ಅದು ಕಾಲೇಜು ಎಲ್ಲನೇ ಭಾಳ ಇರ್ತದೆ, ಅವರು ನನ್ನ ಹೆಲ್ಪಿಗೆ ಸಿಗಂಗಿಲ್ಲ ರೀ. ಹಿಂಗಾಗಿ ನಾ ಒಬ್ಬಾಕಿನೇ ರೀ ಆಲ್ಮೋಸ್ಟ್ ಎಷ್ಟಾಗ್ತದ ಅಷ್ಟು ಕೆಲಸ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಈಗ ಚಟ್ನಿ ಮಾಡ್ಲಿಕತ್ತೀನಿ ರೀ, ಕಸಕ್ ಟೊಮೆಟೊ ಚಟ್ನಿ. ಅದರೊಳಗೆ ಹಸಿಮೆಣ್ಸಿನ್ಕಾಯಿ, ಕಸಕ್ ಟೊಮೆಟೊ ಮತ್ತು ಶೇಂಗಾ, ಎಳ್ಳು ಅಷ್ಟು ಕೂಡ ಚೆಂದಾಗಿ ತಾಳಿಸ್ಕೋತೀನಿ ರೀ. ಮತ್ತು ಇಡ್ಲಿ ಒಲಿ ಮೇಲೆ ಮಾಡಿದ್ದು ಅಡುಗೆ ನಿಮಗೆಲ್ಲ ಗೊತ್ತೇ ಅದ, ಅಷ್ಟು ಟೇಸ್ಟು ರುಚಿನೇ ಜಾಸ್ತಿ, ಅಂದರೆ ಟೇಸ್ಟೇ ಇರ್ತದ್ರಿ. ಒಂದು ಸೈಡ ಅನ್ನಕ್ಕಿಟ್ಟೀನಿ ರೀ, ಒಂದು ಸೈಡ ಈಗ ಕಡ್ಲಿಬೇಳೆನೂ ಕುದಿಲಿಕ್ಕೆ ಇಡ್ತೀನಿ ರೀ. ಮತ್ತು ಒಂದು ಸೈಡ್ ಚಟ್ನಿದು ರೆಡಿ ಆಗ್ಲಿಕತ್ತದ ನೋಡ್ರಿ.
ಇನ್ನೂ ಅಷ್ಟು ಜೋರಾಗಿ ಹೊತ್ತಿಲ್ರಿ ಇವು. ಅದಕ್ಕೆ ಹಿಟ್ಟು ಎಲ್ಲ ನಾದಿ ಈಗ ಇಟ್ಕೊಂಡು ಬಿಡ್ತೀನಿ ರೀ. ಎಷ್ಟು ಸಾಧ್ಯನೋ ಅಷ್ಟು ಮಾಡ್ಕೋತೀನಿ. ನನ್ನ ಮಗಳು ಸುದ್ದಿ ಹಚ್ಚಿಬಿಟ್ಟಾಳ್ರಿ. ಆಕಿ ಊರಿಗೆ ಹೋಗಿ ಇವತ್ತು ಬೆಳಗ್ಗೆ ಬಂದ್ಲು ರೀ. ಮೊನ್ನೆ ಹೋದಕ್ಕೆ 3 ಡೇಸ್ ಹೋಗಿದ್ಲು ರೀ. ಮುಂಜಾನೆ 5:30ಗೆ ಬಂದ್ಲು ರೀ. ಆಕಿನ ಸುದ್ದಿ ಮುಗಿಯಂಗೆ ಇಲ್ರಿ. ಅಲ್ಲಿ ಸುದ್ದಿ ಎಲ್ಲ ಹೋಗು ಮುಂದೆ ಬಸ್ ಹತ್ತಿದ್ದು ಹಿಡಿದು ಬಂದು ಇಳದಾಗಿನ ತನಕನೂ ಸುದ್ದಿನೇ ಸುದ್ದಿ ರೀ. ನಿಮ್ಮ ಮನೆಯೊಳಗೂ ಎಲ್ಲ ಮಕ್ಕಳು ಹಿಂಗೆ ಹೇಳ್ತಿರ್ತಾರೆ. ಎಲ್ಲಾರ ಮಕ್ಕಳು ಎಲ್ಲೇ ಹೋದ್ರಂದ್ರೆ ಅದನ್ನೆಲ್ಲ ವಿಷಯವನ್ನು ಒಪ್ಪಿಸ್ತಾರೆ, ಯಾರು ಒಪ್ಸಂಗಿಲ್ಲ. ಆ ಪದ್ಧತಿಯನ್ನು ಮಕ್ಕಳಿಗೆ ಸಣ್ಣಂದಿರ್ತೆ ಸ್ಕೂಲಿಗೆ ಹೋಗಿ ಬಂದ ತಕ್ಷಣನೇ ಕೇಳಬೇಕು, ಏನಾಯಿತು ಸ್ಕೂಲ್ನಾಗ, ಯಾವ್ಯಾವ ಟೀಚರ್ ಏನೇನು ಹೇಳಿದ್ರು, ಈ ಪದ್ಧತಿನ ಇಡ್ರಿ. ಮತ್ತು ಇನ್ನೂ ಒಂದು ಏನು ಮಾಡ್ಲಿಕತ್ತೀನಿ ಈ ಕಡೆ ಅಂತೀರೇನ್ರಿ? ಚಟ್ನಿದಂತೂ ರೆಡಿ ಆಯ್ತ್ರಿ. ಕಡಲೆ ಹಿಟ್ಟು ಹುರ್ಕೊಳಿಗತ್ತೀನಿ ರೀ. ಆ ಕಡಲೆ ಹಿಟ್ಟು ತುಪ್ಪ ಹಾಕಿ ಹುರಿದು ತೆಗೆದು ಇಟ್ಟೆ ಅಂದ್ರೆ ಬೇಸನ್ ಲಾಡು ಮಾಡ್ಲಿಕ್ರಿ. ಬೇಸನ್ ಉಂಡಿಗೆ ಅದು ಟೈಮ್ ಭಾಳ ತಗೋತದಲ್ರಿ. ಇಂಥವು ಹುರಿಯುವು ಅದು ಈಗ ಹುರಿದು ತೆಗೆದು ಇಟ್ಕೊಂಡು ಬಿಡೋದ್ರಿ. ಆಮೇಲೆ ಏನದ ಬೇಕಂದ್ರೆ ಸಕ್ಕರೆ ಪುಡಿ ಆ್ಯಡ್ ಮಾಡೋದು, ಇಲ್ಲ ಅಂದ್ರೆ ಬೆಲ್ಲದ್ದು ಪುಡಿ ಅದ ರೀ ನಮ್ಮನ್ಯಾಗ. ಎರಡರೊಳಗೆ ಯಾವ ಇರ್ತದ ಅದನ್ನು ಆ್ಯಡ್ ಮಾಡಿ ಉಂಡೆ ಕಟ್ಟೋದ್ರಿ. ಅದಕ್ಕೆ ಮೊದಲು ಹುರ್ಕೊಳ್ಳೋದೇ ಒಂದು ದೊಡ್ಡದ ಕೆಲಸ ಇದು. ಅದರ ಸಲುವಾಗಿ ಹುರಿದು ತಕ್ಕೋತೀನಿ ರೀ. ಇದಕ್ಕೊಂಚೂರು ಟೈಮ್ ಬೇಕಾಗ್ತದೆ. ತುಪ್ಪ ಹಾಕೋದು ಹುರಿದು, ತುಪ್ಪ ಹಾಕೋದು ಹುರಿದು, ಅದನ್ನು ಚೆಂದಾಗಿ ಬ್ರೌನಿಶ್ ಕಲರ್ ಬರೋ ತನಕ ಹುರ್ಕೋಬೇಕು. ಅಂದ್ರೆ ಟೇಸ್ಟಿ ಆಗ್ತಾವೆ. ಒಬ್ಬೊಬ್ರು ಬಿಳಿ ಬಿಳಿ ಮಾಡಿಬಿಡ್ತಾರ, ಅವು ಹಸಿ ಬಿಸಿ ಅನ್ನಿಸ್ತಾವ್ರಿ. ನಮ್ಗೆ ಹಂಗೆ ಸರಿ ಅನ್ಸಂಗಿಲ್ಲ. ಅದಕ್ಕೆ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊಂಡು ಬಿಡ್ತೀನಿ ರೀ. ಮತ್ತು ಈಗ ಅದನ್ನು ಹುರಿಯೋದಾಯ್ತು ರೀ. ಬೇಸನ್ ಲಾಡುದ್ದು ಹಿಟ್ಟು ಹುರ್ಕೊಂಡೆ. ಬೇಸನ್ ಅಂತಂದ್ರೆ ಕಡಲೆ ಹಿಟ್ಟು ರೀ. ಕಡಲೆ ಹಿಟ್ಟು ಹುರಿದು ತಕ್ಕೊಂಡೆ. ಈಗೇನದ ಇನ್ನೂ ಒಂದು ಬುಟ್ಟಿ ಕಾಯ್ಲಿಕ್ಕೆ ಇಟ್ಟೀನಿ. ಒಗ್ಗರಣೆ ಎಣ್ಣೆ ಕಾಯುವವರೆಗೂ ಇಲ್ಲಿ ಪಲ್ಯ ಅಂತೂ ಮೊದಲು ತೊಳೆದು ಇಟ್ಕೊಂಡೇನಿ ರೀ. ಬೆಂಡೆಕಾಯಿ ರಸ ಪಲ್ಯ ಮಾಡ್ತೀನಿ ರೀ. ಬೆಂಡೆಕಾಯಿ ಹೆಚ್ಚು ಇಟ್ಕೊಳಿಕತ್ತೀನಿ. ಫಾಸ್ಟ್ ಆಗಲಿ ಅಂತ ತಿಳ್ಕೊಂಡು ಒಮ್ಮೆ 7-8 ಇಟ್ಕೊಂಡು ಹೆಚ್ಕೊಂಡು ಬಿಡ್ತೀನಿ. ಮತ್ತು ರಸಪಲ್ಯಕ್ಕೆ ಅಷ್ಟೊಂದೇನು ಬೆಂಡೆಕಾಯಿ ಬೇಕಾಗಂಗಿಲ್ಲ ರೀ. ಸ್ವಲ್ಪ ರೀ, ಒಂದು ಅರ್ಧ ಪಾವು ಕೆಜಿ ಒಳಗೆ ಮತ್ತೊಂದು 4 ಉಳಿತಾವ್ರಿ. ನಮ್ದು ಇವತ್ತು 8-10 ಮಂದಿ ಊಟ ಅದ, ಅದಕ್ಕೆ ಒಂಚೂರು ಹೆಚ್ಚು ಇಡ್ಲಿಕತ್ತೀನಿ ಇವು. ಆಮೇಲೆ ರೀ ಇನ್ನೊಂದೇನು, ಇದನ್ನ ನಾಳೆನು ದಾರ ಹಾಕೊಂಡ್ಮೇಲೆ ತಂಗ್ಳು ತಿನ್ಬೇಕ್ರಿ ನೈವೇದ್ಯದ್ದು, ಗೌರಿ ನೈವೇದ್ಯದ್ದು. ಅದಕ್ಕೆ ತೆಗೆದು ಇಡ್ಬೇಕಲ್ರಿ ಉಂಡೆ ಚಕ್ಲಿ ಇವೆಲ್ಲಾನು ಕಡುಬು. ಅದ್ರ ಸಲುವಾಗಿ ಒಂದು ಸ್ವಲ್ಪ ಜಾಸ್ತಿ ಪ್ರಮಾಣದಾಗ ಮಾಡೋದ್ರಿ. ಈಗ ಒಗ್ಗರಣೆ ಮಾಡಿಕೊಂಡು ಅದ್ರೊಳಗೆ ತಾಳಿಸಿ ಇಟ್ಕೋತೀನಿ ರೀ. ತಾಳಿಸಿ ಅದ್ರೊಳಗೆ ಏನು ಹಾಕೋತೀನಿ, ಶೇಂಗಾ ಪುಡಿ ಗೊತ್ತೇ ಅದ ನಿಮಗೆಲ್ಲ. ಹಂಗೆ ಒಂಚೂರು ಹುಣಸೆ ಹಣ್ಣು ಹುಳಿ, ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಮಸಾಲೆ ಪುಡಿ ಹಾಕಿದ್ರು ಬರ್ತದ, ಬಿಟ್ಟರು ಬರ್ತದ್ರಿ. ಯಾಕಂದ್ರೆ ಹುಣಸೆ ಹಣ್ಣಿನ ಹುಳಿ ಮತ್ತು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಬೆಲ್ಲ ಹಾಕಿದ್ವಿ ಅಂದ್ರೆ ಮಸ್ತಾಗಿಬಿಟ್ಟಿರ್ತದ್ರಿ. ಅದಕ್ಕೆ ಮಸಾಲೆ ಏನದಲ್ಲ ನಿಮ್ಮ ಆಪ್ಷನ್, ಬೇಕಂದ್ರೆ ಹಾಕ್ಬೋದು, ಬಿಟ್ಟರು ಬಿಡ್ಬೋದು. ಹಾಕಿದ್ರೂ ಟೇಸ್ಟ್ ಆಗ್ತದ, ಹಾಕದೇ ಇದ್ರೂ ಟೇಸ್ಟ್ ಆಗ್ತದ್ರಿ.
ಫಸ್ಟಿಗೆ ಏನ್ರಿ ಚಟ್ನಿ ಅಂದ್ರೆ ಚಟ್ನಿ ರುಬ್ಕೊಳ್ಳೋ ತಯಾರಿ, ಮತ್ತು ಉಂಡಿದಾಯ್ತು, ಕಾಯಿ ರಸ, ಇವೆಲ್ಲ ಸಣ್ಣ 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 ಮಾಡಿ ತಕ್ಕೊಂಡ್ಬಿಡ್ತೀನಿ ರೀ. ಮತ್ತು ತವ್ವಿಗೆ ಇವಿಷ್ಟು ಮಾಡಿ ತೆಗಿಯೋದು ನೋಡ್ರಿ ಫಸ್ಟ್.
ಕುಂದಣಮಯವಾದ ಚಂದದ ತೊಟ್ಟಿಲೊಳು ಆನಂದದಿ ಮಲಗ್ಯಾರ ತೂಗೀರೆ, ಆನಂದದಿ ಮಲಗ್ಯಾರ ತೂಗೀರೆ, ತೂಗೀರೆ ಗುರುಗಳ ತೂಗೀರೆ ಎದೆಕೋಲ ತೂಗೀರೆ ಯೋಗೇಂದ್ರ ತೂಗೀರೆ ಗುರು ರಾಘವೇಂದ್ರರ. ಕುಂದಣಮಯವಾದ ಚಂದದ ತೊಟ್ಟಿಲೊಳು ಮಲಗ್ಯಾರ ತೂಗೀರೆ.
ಇಷ್ಟ ಆಯ್ತ್ರಾ? ಇನ್ನೇನದ ಹೋಲ್ಸೇಲ್ ಒಗ್ಗರಣೆ ಒಂದಿಷ್ಟು ಮಾಡಿ ತಕ್ಕೊಂಬಿಡ್ನು. ನಮ್ಮ ನಿಮ್ಮ ಫೇವ್ರೇಟು ಮತ್ತು ಟೈಮ್ ಉಳಿಸುವಂಥ ಹೋಲ್ಸೇಲ್ ಒಗ್ಗರಣೆ ರೀ. ಎಲ್ಲದಕ್ಕೂ ಒಗ್ಗರಣೆ ಇಡೋದು, ಭಾಳ ತನಕ ಮಾಡೋದು ಅದೇನು ಪ್ರಶ್ನೆನೇ ಇಲ್ಲ. ಒಮ್ಮೆ ಒಗ್ಗರಣೆ ಮಾಡಿ ತೆಗೆದ್ರೆ ತವಿಗಾಗ್ತದ, ಹುಳಿಗಾಗ್ತದ, ಚಟ್ನಿಗಾಗ್ತದ, ಕೋಸಂಬರಿಗೆ ಆಗ್ತದ ರೀ, ಮತ್ತು ಚಿತ್ರಾನ್ನಕ್ಕಾಗ್ತದ. ಐದು ಸೇರಿ ಒಂದ ಸರಿಕ ಒಗ್ಗರಣೆ ಮಾಡಿ ತಕ್ಕೋತೀನಿ ರೀ. ಮತ್ತು ಈ ಕಡೆ ತವಿನೂ ಕುದ್ದಾಯ್ತ್ರಿ. ಇನ್ನೇನದ ಕಡಲೆಬೇಳೆನೂ ಭಾಳ ಮಾಡಿ ಕುದಿಲಿಕತ್ತಾವ ನೋಡ್ರಿ. ಈ ಕಡೆ ಸೈಡ ಒಂದ ಒಲಿ ದೊಡ್ಡ ಒಲಿ ದೊಡ್ಡ ದೊಡ್ಡ ಇಟ್ಕೋತ ಹೋಗುದ್ರಿ. ಸಣ್ಣ ಒಲಿ ಮೇಲೆ ಸಣ್ಣ ಸಣ್ಣ ಅಡಿಗೆಗಳೇನವಲ್ಲ ಮಾಡಿ ಭರ ಭರ ತಕ್ಕೊಂಡು ಬಿಡೋದ್ರಿ. ನೋಡ್ರಿ ಈ ಕಡೆ ಸೈಡ್ ಎಷ್ಟೆಲ್ಲ ಆಯ್ತ್ರಿ. ಉಂಡಿದ ಹಿಟ್ಟು ಹುರ್ಕೊಳ್ಳೋದಾಯ್ತು, ಚಟ್ನಿದಾಯ್ತು, ಕಾಯಿ ರಸ ಆಯ್ತು, ಒಗ್ಗರಣೆ ರೀ, ಇಷ್ಟೆಲ್ಲ ರೆಡಿ ಆಯ್ತು. ಆ ಕಡೆ ಬರೀ ತವಿ ಒಂದಾಗ್ಯದ, ಅನ್ನ ಆಗ್ಯದ್ರಿ. ಈಗ ಕಡ್ಲಿ ಬೇಳೆ ಅಲ್ಲಿನೂ ಕೂಡ ಅದು ದೊಡ್ಡ ಒಲಿ ಭಾಳ ಫಾಸ್ಟ್ ಆಗ್ತದ್ರಿ. ಆದ್ರೆ ಅದ್ರ ಮ್ಯಾಲೆ ಕರಿಬೇಕಾದ್ರೆ ಅದ್ರ ಭಾಳ ಹುಷಾರಿರ್ಬೇಕ್ರಿ. ಎಣ್ಣೆ ಎಲ್ಲ ಭಾಳ ಜಲ್ದಿ ಕರಿ ಆಗ್ತದ್ರಿ. ಅದಕ್ಕೆ ಇಡ್ಲಿ ಮೇಲೆ ಮೇಲೆ ಅದಕ್ಕೆ ಹಾಕಂಗೆ ಇಲ್ರಿ, ನಾ ಒಂದೊಂದೇ ಇಡ್ಲಿ ಹಾಕ್ತೀನಿ. ಈಗ ಮೆಂತೆ ಪಲ್ಯದ್ದು ಉದುರ್ ಪಲ್ಯ ಮಾಡ್ಲಿಕತ್ತೀನಿ ರೀ. ಉದುರ್ ಪಲ್ಯ ಮಾಡ್ಲಿಕತ್ತೀನಿ ರೀ. ಮೆಂತೆ ಪಲ್ಯದ್ದು 2 ಸೂಡು ಮೆಂತೆ ಐತ್ರಿ. ಅದು ಯಾಕೋ ಭಾಳ ಸ್ವಲ್ಪ ಅನಿಸ್ತ್ರಿ. ಹಂಗೆ ಮತ್ತೊಂದು 5-6 ಬಟಾಟೆ ಕುದಿಸಿ ಬಟಾಟೆ ಪಲ್ಯ ಮಾಡಿದೆ ರೀ. ಕಡಿಮೆ ಅನ್ನಿಸ್ಬಿಡ್ತ್ರಿ 2 ಸೂಡು, ಮತ್ತು 8-10 ಮಂದಿಗೆ ಸಾಲ್ತದೋ ಇಲ್ಲೋ ಅಂತ ತಿಳ್ಕೊಂಡು ಮತ್ತೊಂದು ಬಟಾಟೆ ಪಲ್ಯ ಆಯ್ತು ರೀ. ನಿನ್ನೆ ಭಾಳ ಐಟಮ್ ಆಗಿಬಿಟ್ಟು ರೀ. ನಾವು ಅದೇ ಹೇಳ್ತೀನಲ್ರಿ, ನಾವು ಒಂದು ಎಣಿಸಿರ್ತೀವಿ, ಅವು ಎರಡು. ದೇವರ ಅನುಗ್ರಹ ಇರಲಾರ್ದೆ ಏನೂ ಆಗಂಗಿಲ್ಲ ಅನ್ಲಿಕ್ಕೆ ನನಗಂತೂ ಭಾಳ ಆಗ್ತಾವ್ರಿ ಹಂಗೆ. ದೇವರು ತನಗೇನು ಬೇಕೋ ಅದನ್ನು ನಮ್ಮ ಕೈಯಿಂದ ತಾನೇ ಮಾಡಿಸ್ಕೊಂಡು ಬಿಡ್ತಾನೆ. ಅದಕ್ಕೆ ಟೈಮೂ ಇರ್ತದ, ಎಲ್ಲ ಇರ್ತದ್ರಿ. ಮತ್ತು ಇಷ್ಟೆಲ್ಲ ಅಡುಗೆ ಮಾಡಿದ್ಮೇಲೆ ನನಗೆ ಅನಿಸ್ಲಿಕತ್ತದ್ರಿ, ಇಷ್ಟೆಲ್ಲ ಅಡುಗೆ ಮಾಡಿದ್ನ್ಯಾ ನಾನು ಅಂತ ಅನ್ಲಿಕತ್ತೀನಿ ರೀ. ಅಂದ್ರೆ ಗೊತ್ತೇ ಆಗ್ಲಿಲ್ಲ ರೀ ಅಷ್ಟು ಅಡುಗೆ ಹೆಂಗೆ ಮಾಡಿದೆ ಅಂಥೇಳಿ. ಒಂಚೂರು ಟಯರ್ಡ್ ಇರಲಿಲ್ಲ, ಏನೂ ಇರಲಿಲ್ಲ ನೋಡ್ರಿ.
ಈಗ ಕಡ್ಲಿಬೇಳೆ ಬೆಂದೂರಿ, ಅದಷ್ಟು ನೀರು ಹಾಕಿ ತಕ್ಕೊಂಡು ಬೆಲ್ಲ ಹಾಕಿ ಕುದಿಸಿ ತೆಗೆದೆ ಅಂದ್ರೆ ಹೂರಣ ರೆಡಿ ಆಗ್ತದ್ರಿ. ಕಡುಬು ಮತ್ತು ಹೋಳಿಗೆ ಏನು ಮಾಡಲಿಕ್ಕೆ ಹೋಗ್ಲಿಲ್ಲ ರೀ, ಅದೊಂಚೂರು ತಲೆಯಾಗಿತ್ತು. ಆದ್ರೆ ಹೋಳಿಗೆ ಹಿಟ್ಟು ಮತ್ತು ಇದು ಕಡುಬಿನ ಹಿಟ್ಟು ನಾದ್ಕೊಳ್ಳಿಕ್ಕೆ ಬೇರೆ ಬೇರೆ ಬೇಕಾಗ್ತದಲ್ರಿ. ಅದಕ್ಕೆ ಬೇರೆ ಬೇರೆ ಅಂದ್ರೆ ಹಿಟ್ಟು ಅದೇ ಗೋಧಿ ಹಿಟ್ಟೇ ಆದರೂ ಕೂಡ ಇದನ್ನು ಹೋಳಿಗೆಗೆ ಸ್ವಲ್ಪ ಎಣ್ಣೆ ಎಲ್ಲ ಹಾಕಿ ಚೆಂದಾಗಿ ಸ್ಮೂತಾಗಿ ನಾದ್ಕೋಬೇಕು. ಅದಕ್ಕೇನದ ಅದೇನು ಬೇರೆ ಅಂತ ಹೇಳಿ ನಾದ್ಕೊಳ್ಳಿಲ್ರಿ ನಾನು. ಪೂರಿಗೆ ಮತ್ತು ಕಡುಬಿಗೆ ಕರ್ಚಿಕಾಯಿಗೆ ಅಂಥೇಳಿ ಮೂರು ಸೇರಿಸಿ ಒಂದು ಕಣಕ ನಾದಿ ಇಟ್ಕೊಂಡಿನಿ ರೀ. ಈಗ ಎಲ್ಲ ಕಡಲೆಬೇಳೆ ಒಳಗಿನ ನೀರು ಅಷ್ಟು ತೆಗೆದಿರಿ. ಅದನ್ನು ಕಟ್ಟಿನ ಸಾರು ಮತ್ತು ಒಗ್ಗರಣೆ ಅಂತೂ ರೆಡಿ ಅದ ರೀ. ಈಗ ಒಮ್ಮೆ ಕಟ್ಟಿನ ಸಾರು ಕುದಿಲಿಕ್ಕೆ ಇಟ್ಬಿಡ್ದು. ಈ ಕಡೆ ನೋಡ್ರಿ ಬಟಾಟೆ ಕುದಿಲಿಕತ್ತಾವ, ಅದನ್ನ ಇಳಿಸಿ ಕಟ್ಟಿನ ಸಾರಿಗೆ ಇಟ್ಬಿಡ್ತೀನಿ ರೀ.
ಇದಿಷ್ಟು ಬಂದಿಲ್ಲ, ಇದು ಒಂದು ಅರ್ಶಿನ ಅದು ಅನ್ನ ಹೇಳೋದ್ರಾಗ
ಮತ್ತು ಬೆಲ್ಲ ಸಮ ಸಮ ಬೆಲ್ಲ, ಮೊನ್ನೆ ಯಾರೋ ಕ್ವಶನ್ ಕೇಳಿದ್ರಿ, ಬೆಲ್ಲ ಜಾಸ್ತಿ ಆದ್ರೆ ಅದನ್ನು ಏನು ಮಾಡಬೇಕು ಅಂತ. ಸ್ವಲ್ಪ ಸುಣ್ಣ ಹಾಕಿಬಿಡ್ರಿ ಅದ್ರೊಳಗೆ, ಸ್ವಲ್ಪ ಸುಣ್ಣ ಚೂರಿ ಚಿಟಿಕೆ ಸುಣ್ಣ ಹಾಕಿದ್ರೆ ಗಟ್ಟಿ ಆಗ್ತದೆ. ಇಲ್ಲ ಅಂದ್ರೆ ಒಂದು ಪರಟೆ ಇರ್ತದ್ರಿಲ್ರಿ, ಕಾಯಿ ಒಡೆದಿರ್ತೀವಿ ಪರಟೆ, ಕೊಬ್ಬರಿ ಇರ್ಲಾರ್ದ ಪರಟೆ ಒಗೆದ್ರು ಅದು ಗಟ್ಟಿ ಆಗ್ತದ್ರಿ. ನಾ ಸಾಕಷ್ಟು ಸರಿ ಹಂಗೆ ಆದಾಗ ಮಾಡೀನಿ. ಇದೊಂದು ಟಿಪ್ಸ್ ಅದ ನೋಡ್ರಿ ನಿಮಗೆ. ಇನ್ನೇನದ ಹೂರ್ಣ ರೆಡಿ ಮಾಡೋದು ಒಂದ ನೋಡ್ರಿ. ನೋಡ್ರಿ ಬೆಲ್ಲ ಮತ್ತು ಕಡಲೆಬೇಳೆ ಮಿಕ್ಸ್ ಆದು. ಇನ್ನು ಹೂರ್ಣ ಮಾಡ್ತೀನಿ. ಕಟ್ಟು ತಕ್ಕೊಂಡಿದ್ದು ಕುದಿಲಿಕ್ಕೆ ಇಡ್ತೀನಿ. ಅದು ಕುದಿಯುವವರೆಗೂ ಹೂರ್ಣ ರೆಡಿ ಮಾಡೋದು. ಮತ್ತು ಉಪ್ಪು, ಖಾರ, ಬೆಲ್ಲ, ಹುಣಸೆ ಹಣ್ಣಿನ ಹುಳಿ, ಸ್ವಲ್ಪ ಮಸಾಲೆ ಪುಡಿ ಹಾಕಿ ಇಟ್ಟು ಬಿಡ್ತೀನಿ ರೀ. ಇದಕ್ಕೆ ಕುದೀತದ. ಮತ್ತು ಹಂಗೆ ಪ್ಲೇನ್ ಕಟ್ಟಿನ ಸಾರು ಮಾಡಬಾರ್ದು, ನಿಮಗೆಲ್ಲ ಸಾಕಷ್ಟು ಸಾರಿ ಹೇಳೀನಿ. ಅದರೊಳಗೆ ಕಣಕ ಏನು ನಾದ್ಕೊಂಡಿರ್ತೀವಲ್ರಿ, ಒಂದು 5-6 ಗುಂಡಾದರೂ ಹಾಕ್ಬೇಕು ಅದನ್ನು ಕಣಕ, ಅಂದ್ರೆ ನೈವೇದ್ಯಕ್ಕೆ ಯೋಗ್ಯವಾದದ್ದು. ರುಚಿಗೆ ತಕ್ಕಷ್ಟು ಬೆಲ್ಲ, ಮಸಾಲೆ ಪುಡಿ ಎಲ್ಲ ಹಾಕಿ ಕುದಿಲಿಕ್ಕೆ ಇಡ್ತೀನಿ ರೀ. ಇವು ಎರಡು ಆಗೋದ್ರೊಳಗೆ ಹೂರ್ಣ ರುಬ್ಕೊಳ್ಳಿಕ್ಕೆ ಒಂದು 7-8 ನಿಮಿಷ ಬೇಕು ನೋಡ್ರಿ. ಇಷ್ಟೆಲ್ಲ ಅಡುಗೆ ಮನೆ ತುಂಬಿ ಬಿಟ್ಟದ್ರಿ ಇವತ್ತು. ಮೊದ್ಲ ಅಡುಗೆ ಮನೆ ಸಾಣದ್ರಿ ನಮ್ಮದು. ಇನ್ನೇನದ ಹೂರ್ಣ ರುಬ್ಕೊಂಡು ಕಡುಬು, ಕರ್ಚಿಕಾಯಿ ಮತ್ತು ಚಕ್ಲಿ ಬಳದ್ರಿ ನಾ ಬುರುಬುರಿ ಇವಿಷ್ಟು ಅದು ಅಂದ್ರೆ ಆಲ್ಮೋಸ್ಟ್ 80% ಅಡುಗೆ ಆದಂಗೆ ನೋಡ್ರಿ. ಮತ್ತು ಕಲ್ಲೊಳಗೂ ಹೂರ್ಣ ಏನು ರುಬ್ಬಿರ್ತೀವಲ್ರಿ, ಟೇಸ್ಟ್ ಆಗ್ತದ. ಮತ್ತು ಇವು ಕಡುಬಾದ್ರೂ ಉಳಿದ್ರಿ ನೆಕ್ಸ್ಟ್ ಡೇ ಏನ್ರಿ, ಅದ್ರ ನೆಕ್ಸ್ಟ್ ಡೇ 2 ಡೇಸ್ ಏನೂ ಆಗಂಗಿಲ್ಲ ನೋಡ್ರಿ. ಅದೇ ನೀವು ಮಿಕ್ಸಿಗೆ ಹಾಕ್ರಿ, ನೆಕ್ಸ್ಟ್ ಡೇ 1 ಡೇ ಅಷ್ಟೇ ಬರ್ತಾವ್ರಿ. ಅದ್ರ ನೆಕ್ಸ್ಟ್ ಡೇ ನೀವು ತಿನ್ಲಿಕ್ಕೆ ಹೋಗ್ರಿ, ಒಂಥರ ಸ್ಮೆಲ್ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆದರೆ ಕಲ್ಲೊಳಗೆ ರುಬ್ಬಿದ್ದು ಮಾತ್ರ ಬಹಳ ಟೇಸ್ಟ್ ಆಗಿರ್ತದ್ರಿ. ನೋಡ್ರಿ ಹೂರ್ಣ ರುಬ್ಕೊಳ್ಳೋದಾಯ್ತು. ಇನ್ನೇನದ ಒಂದು ಸಣ್ಣ ಗ್ಲಾಸ್ಲೆ ಒಂದು ಗ್ಲಾಸು ಗೋಧಿ ಹಿಟ್ಟು, ಒಂದು ಗ್ಲಾಸು ಸಣ್ಣ ರವೆ ತಗೊಂಡು ಸ್ವಲ್ಪ ತುಪ್ಪ ಹಾಕಿ ಹುರ್ಕೊಂಡು ಪಾಯಸ ಮಾಡ್ಲಿಕ್ಕೆ ಸ್ವಲ್ಪ ತುಪ್ಪ ಹಾಕಿ ಚೆಂದಾಗಿ ಹುರ್ಕೋಬೇಕ್ರಿ. ಹುರ್ಕೊಂಡು ಪಾಯಸ ಮಾಡ್ಲಿಕತ್ತೀನಿ.
ಇದು ಪಾಯಸ
ನಮ್ಮ ಟೀಚರ್ಸ್ ಒಂದಿಬ್ರು ಮನೆಗೆ ಬರೋರಿದ್ದರು ರೀ. ಅವರು ಬೇರೆ ಕೆಲಸದ ಮೇಲೆ ಬರೋರಿದ್ರು. ಹೆಂಗೂ ಊಟದ ಟೈಮಿಗೆ ಬಂದಿದ್ರು, ನೀವು ಊಟ ಮಾಡಿ ಹೋಗ್ರಿ ಅಂತ ಹೇಳಿದೆ. ಅವರು ಖುಷಿಯಾಗಿ ಊಟ ಮಾಡಿದ್ರು. ಪಾಯಸ ಬಹಳ ಇಷ್ಟ ಆಯ್ತು ರೀ ಅವರಿಗೆ. ಅರ್ಧ ಗ್ಲಾಸು ಸಣ್ಣ ರವೆ, ಅರ್ಧ ಗ್ಲಾಸು ಗೋಧಿ ಹಿಟ್ಟು ನೋಡ್ರಿ, ಚೆಂದಾಗಿ ತುಪ್ಪದೊಳಗೆ ಹುರ್ಕೊಂಡು ಮಾಡೋದ್ರಿ.
ಬೆಂಡೆಕಾಯಿ ಹಾಕಿದ್ರೆ ಭಾಳ ಟೇಸ್ಟ್ ಆಗ್ತಂತ ಯಾರೋ ಹೇಳಿದ್ರಿ. ಹಂಗೆ.
ಒಲಿ ಮೇಲೆ ಬಟಾಟೆ ಭಾಳ ಕುದ್ಬಿಟ್ಟಾವ್ರಿ. ಗ್ಯಾಸ್ ಮೇಲೆ ಆದ್ರೆ ಹೆಂಗೆ ಒಂದ್ರೊಳಗೆ 5-6 ಪೀಸ್ ಹೆಂಗೆ ಆಗ್ತಾವ ಇದು ನೋಡ್ರಿ, ಎಷ್ಟು ಬಹಳ ಕುದ್ಬಿಟ್ಟಾವ, ರಾಡಿ ರಾಡಿ ಆದಂಗಾಗಿದ್ರಿ. ಅದೊಂಥರ ಡಿಫ್ರೆಂಟ್ ಟೇಸ್ಟ್ ಆಗಿಬಿಟ್ಟಿತ್ರಿ. ಇದ್ರೊಳಗೆ ನಾನು ಇದನ್ನ ವಾಪಸ್ ಕುದಿಸೋದು ಏನು ಮಾಡಂಗಿಲ್ಲ ರೀ. ಒಗ್ಗರಣೆ ಅದ ರೀ, ಹೆಂಗೂ ಒಗ್ಗರಣೆ ಒಂಚೂರು ಉಪ್ಪು ಹಾಕಿ ಕಲಿಸಿ ಇಟ್ಬಿಡ್ತೀನಿ ನೋಡ್ರಿ. ಈಸಿ ರೀ. ಇದನ್ನೇನು ಒಲಿ ಮೇಲೆ ಇಟ್ಟು ಒಗ್ಗರಣೆ ಹಾಕೋದು ಏನೂ ಮಾಡಂಗಿಲ್ಲ ರೀ. ಹೆಂಗೂ ಒಗ್ಗರಣೆ ರೆಡಿ ಇದ್ದದ್ದದ, ಅದನ್ನೇ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಬೇಕಂದ್ರೆ ಮೇಲೆ ಒಂಚೂರು ಕೊತ್ತಂಬರಿ ಹಾಕಿ ತೆಗೆದಿಟ್ಬಿಡ್ತೀನಿ ರೀ. ಒಲಿ ಮೇಲೆ ಕುದಿಸಿದಾಗೆ ಭಾಳ ಟೇಸ್ಟ್ ಆಗಿರ್ತಾವ್ರಿ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಬಿತ್ತಂದ್ರೆ ಇನ್ನೂ ಟೇಸ್ಟ್ ಆಗ್ತಾವ ನೋಡ್ರಿ. ಇನ್ನು ಕಡುಬು, ಕರ್ಚಿಕಾಯಿ, ಚಕ್ಲಿ, ಬುರ್ಬುರಿ ಇವಿಷ್ಟ ಆಯ್ತಂದ್ರೆ ನನ್ನ ಅಡಿಗೆ ಮುಗೀತ್ರಿ. ಕೆಳಗೆ ಕೂತು ಲಟ್ಟಿಸಿ ನಮಗೆ ರೂಢಿ ಇರಂಗಿಲ್ರಿ. ಅದು ಫಸ್ಟಿಗೆ ಫಾಸ್ಟಾಗಿ ಮಾಡ್ಲಿಕತ್ತಿಲ್ಲ ಏನೋ ಅನ್ಸ್ತ, ಯಾಕಂದ್ರೆ ನಮ್ಗೆ ಬರ್ಸಿನ ಕಟ್ಟಿ ಮೇಲೆ ಫಾಸ್ಟಾಗಿ ಮಾಡಿ ರೂಢಿ ರೀ. ಅದ್ರ ಕೆಳಗೆ ಕೂತು ನಮ್ಗೆ ರೂಢಿನೇ ಇರಂಗಿಲ್ರಿ. ಆದಷ್ಟು ನಾವು ಕೆಳಗೆ ಕೂಡು ರೂಢಿ ಮಾಡ್ಕೋಬೇಕ್ರಿ. ಇಲ್ಲಾಂದ್ರೆ ಬರೇ ನಾವು ಇದ್ರ ಮೇಲೆ ನಿಂತು ಅಡುಗೆ ಮಾಡೋದು ಮತ್ತು ಚೇರ್ ಮೇಲೆ ಕೂಡೋದು, ಗಾಡಿ ಮೇಲೆ ಕೂಡೋದು ಇಷ್ಟೇ ಮಾಡಿದ್ವಿ ಅಂತಂದ್ರೆ ಮೊಣಕಾಲು ಹಿಡ್ದೇ ಬಿಡ್ತಾವ್ರಿ. ನೋಡ್ರಿ ಕಡುಬು ಎಷ್ಟು ಫಾಸ್ಟ್ ರೆಡಿ ಆಗ್ಲಿತ್ತು. ಇಡ್ಲಿ ಒಲಿ ಭಾರಿ ಅವ ರೀ, ಒಂಚೂರು ಅದಕ್ಕೆ ಲೇಟ್ ಆಗುವಂಗಿಲ್ಲ ನೋಡ್ರಿ. ಫಾಸ್ಟ್ ಫಾಸ್ಟ್ ಮಾಡಿ ತೆಗಿದ್ ನೋಡ್ರಿ, ಎಷ್ಟು ಫಾಸ್ಟಾಗಿ ಕೆಂಪಾಗಿಬಿಡ್ತಾವೆ ಇವು. ಇನ್ನೊಂದು 2 ನಿಮಿಷ ಬಿಟ್ಟರು ಕರಿ ಆಗಿಬಿಡ್ತಾವ್ರಿ. ಈಗ ಎಣ್ಣೆ ಬಹಳ ಕಾಯ್ದು ಬಿಟ್ಟದ್ರಿ, ಅದಕ್ಕೆ ಒಂದಿಷ್ಟು ಪೂರಿನೂ ಮಾಡ್ತೀನಿ ರೀ. ಯಾಕೆ ಕಡುಬು ಮಾಡ್ಕೊಳ್ಳಿಕ್ಕೆ ಒಂಚೂರು ಟೈಮ್ ಹಿಡಿತದ್ರಿ. ಅಲ್ಲಿವರೆಗೂ ಇದು ಎಣ್ಣೆ ಭಾಳ ಕಾಯ್ದು ಬಿಟ್ಟದ, ಅದಕ್ಕೆ ಒಂದಿಷ್ಟು ಪೂರಿ ಮಾಡಿ ಫಾಸ್ಟಾಗಿ ತೆಗಿತೀನಿ ರೀ. ಆಮೇಲೆ ಒಂದಿಷ್ಟು ಮೊನ್ನೆನೇ ನಾನು ಹುದು ಮಾಡಿ ಇಟ್ಕೊಂಡಿದ್ದೆ ಒಣ ಕೊಬ್ಬರಿ ಬೆಲ್ಲದ್ರಿ, ಅದನ್ನು ಒಂದಿಷ್ಟು ಕಡುಬು, ಅದರೊಂದು 8-10 ಕಡುಬು ಮಾಡಿ ತೆಗಿತೀನಿ. ಅಂದರೆ ಕರ್ಚಿಕಾಯಿ ರೀ, ಹೂರ್ಣದ ಕಡುಬು, ಕೊಬ್ಬರಿ ಬೆಲ್ಲದ ಕರ್ಚಿಕಾಯಿ ಅವಿಷ್ಟು ಮಾಡಿ ತೆಗಿತೀನಿ. ಯಾಕಂದ್ರೆ ಗಣಪನಿಗೆ ಇಷ್ಟ ಕಡುಬು ಅಂದ್ರೂ ನಡೀತದೆ, ಕೊಬ್ಬರಿ ಬೆಲ್ಲದ ಕಡುಬು ಅಂತ ಅಂದ್ರೂ ನಡೀತದ. ಗಣಪನಿಗೆ ಇಷ್ಟ ಮತ್ತು ಜ್ಯೇಷ್ಠ ಗೌರಿಗೂ ಇಷ್ಟ ರೀ.
ಈಗ ನಾನು ಪುರಿ ಮಾಡಿದ ತಕ್ಷಣ ಅದೇ ಬಿಸಿ ಎಣ್ಣೆ ಹಾಕ್ಕೊಂಡು ಒಂದಿಷ್ಟು ಚಕ್ಲಿ ಮತ್ತು ಬುರುಬುರಿ ಮಾಡಲಿಕ್ಕೆ ಬಿಸಿ ಎಣ್ಣೆ ಹಾಕ್ಕೊಂಡು ಕಲಿಸಿಟ್ಕೋತೀನಿ ರೀ. ಹೆಂಗೂ ಎಣ್ಣೆ ಕಾಯ್ದಿದ್ದದ. ಈ ಹಿಟ್ಟೊಳಗೆ ಒಂದಿಷ್ಟು ಉಪ್ಪು, ಖಾರ, ಅಜ್ವಾನ, ಜೀರಿಗೆ ಹಾಕಿ ಕಲಿಸಿ ಇನ್ನೊಂದಿಷ್ಟು ಚಕ್ಲಿ ಮಾಡಿಬಿಡ್ತೀನಿ ನೋಡ್ರಿ. ಈಸಿ ರೀ. ಮತ್ತು ಈ ಚಕ್ಲಿ ಹಿಟ್ಟೊಳಗೆ ಏನೂ ಹಾಕಿಲ್ರಿ, ಬರೇ ಅಕ್ಕಿ ಹಿಟ್ಟಿನೂ ರೀ. ಯಾವ ಪುಟಾಣಿ ಹಿಟ್ಟು ಏನೂ ಹಾಕಿಲ್ರಿ. ಭಾಳ ಟೇಸ್ಟ್ ಆಗಿದ್ದು ರೀ, ಎಲ್ಲರೂ ಇಷ್ಟಪಟ್ರಿ. ಬರೇ ಅಕ್ಕಿ ಹಿಟ್ಟು ನೋಡ್ರಿ, ಇದ್ರೊಳಗೆ ಏನು ಆ್ಯಡ್ ಮಾಡಿಲ್ರಿ. ಮತ್ತು ಇನ್ನೂ ಒಂದು ಗೊತ್ತೇನ್ರಿ, ನಾನು ಇದನ್ನೆಲ್ಲ ಮಾಡಿದ ಮೇಲೆ ಚಕ್ಲಿ ಮಸ್ತ್ ಬಂದು ಅಲ್ರಿ, ಅವಾಗ ನಾ ಅನ್ಕೊಳೈತೀನಿ ರೀ, ಅಯ್ಯನ ಇದ್ರೊಳಗೆ ಪುಟಾಣಿ ಹಿಟ್ಟು ಮನೆ ಒಳಗೆ ಇತ್ರಿ, ಆ್ಯಡ್ ಮಾಡ್ಬೇಕಾಗಿತ್ತಲ್ಲ, ಹಾಕ್ಬೇಕಾಗಿತ್ತು, ಅದು ನೆನಪ ಬಂದಿಲ್ರಿ ನನಗಂದ್ರೆ. ಇನ್ನ ಇದು ಮಾಡಬೇಕು ಇದು ಮಾಡ್ಬೇಕು, ಅದ್ರೊಳಗೆ ಅಡುಗೆ ಒಳಗೆ ಮಗ್ನಾಗ್ಬಿಟ್ಟಿದ್ನಲ್ರಿ. ಹಾಗಾಗಿ ಇದ್ರೊಳಗಿನ ಅಕ್ಕಿ ಹಿಟ್ಟು ಅಷ್ಟ ಹಾಕಿನ ನೋಡ್ರಿ, ಯಾವ ಹಿಟ್ಟು ಆ್ಯಡ್ ಮಾಡಲಿಲ್ಲ. ಚಕ್ಲಿ ಮಾತ್ರ ಸೂಪರ್ ಆಗಿದ್ದು ರೀ. ಅಷ್ಟೊಂದು ಕಟಲ್ ಅಂತೂ ಆಗಿಲ್ಲ, ಸ್ಮೂತು ಆಗಿಲ್ರಿ, ಬೆಸ್ಟ್ ಆಗಿದ್ದು ರೀ. ನೀವು ಒಂದು ಅರ್ಧ ವಾಟಗದ್ದೆ ಟ್ರೈ ಮಾಡಿ ನೋಡ್ರಿ, ಯಾವಾಗಾರ ಭಾಳ ಟೇಸ್ಟ್ ಆಗ್ತಾವ್ರಿ. ಏನೂ ಇಲ್ರಿ, ಉಪ್ಪು, ಖಾರ, ಜೀರಿಗೆ ಅಥವಾ ಅಜ್ವಾನ ಹಾಕ್ರಿ ಅಷ್ಟ ನೋಡ್ರಿ. ಸ್ವಲ್ಪ ಬಿಸಿ ಎಣ್ಣೆ ಹಾಕಿ ಅಕ್ಕಿ ಹಿಟ್ಟು ನಾದಿ ಹಾಕಿಬಿಡ್ರಿ. ಆಗಿಂದಾಗ ದಿಢೀರ್ ಚಕ್ಲಿ. ಮತ್ತು ಹಿಟ್ಟಿಲ್ಲ ಏನಿಲ್ಲ ಅನ್ನೋಕ್ಕಿಂತ ಇದು ಭಾಳ ಟೇಸ್ಟ್ ಆಗ್ತದೆ. ಈಗ ನಾನು ಪಾಲಕ್ ಬಜ್ಜಿ ಬುರುಬುರಿ ಮಾಡ್ಲೈತೀನಿ ರೀ. ಪಾಲಕ್ ಪಲ್ಯ ಐತ್ರಿ ಮನೆ ಒಳಗೆ ಒಂದು ಸೂಡು, ಅದನ್ನು ಸಣ್ಣಾಗಿ ಹೆಚ್ಕೊಂಡು. ನಮ್ಮ ಕಡೆ ಬಜ್ಜಿ ಹಿಟ್ಟಂತ ಬೇರೆನೇ ಸಿಗ್ತದ್ರಿ, ಕಡ್ಲಿ ಹಿಟ್ಟು ಬೇರೆ ರೀ, ಬಜ್ಜಿ ಹಿಟ್ಟು ಬೇರೆ ರೀ. ಅದು ಎದರಿಂದ ಮಾಡಿರ್ತಾರೆ ಗೊತ್ತಿಲ್ಲ, ಬಟ್ ಟೇಸ್ಟ್ ಅಂತೂ ಫುಲ್ ಡಿಫ್ರೆಂಟ್ ಇರ್ತದ್ರಿ. ಕಡ್ಲಿ ಹಿಟ್ಟಿನ ಟೇಸ್ಟ ಬೇರೆ ರೀ, ಬಜ್ಜಿ ಹಿಟ್ಟಿನ ಟೇಸ್ಟ ಬೇರೆ ರೀ. ಮತ್ತು ಕಡಲೆ ಹಿಟ್ಟು ಸ್ವಲ್ಪ ಎಲ್ಲೋ ಇಶ್ ಇರ್ತದೆ, ಇದು ಬಜ್ಜಿ ಹಿಟ್ಟದಲ್ರಿ ಸ್ಲೈಟ್ಲಿ ಎಲ್ಲೋ ಇಶ್ ಇರ್ತದ್ರಿ. ಈಗ ಒಲಿ ಫುಲ್ ಆರ್ಬಿಟ್ಟದ್ರಿ, ಆ ಕಡಿದ ಒಲಿ ಅಂತೂ ಫುಲ್ ಆರ್ಯದ, ಈ ಕಡೆದು ಲಾಸ್ಟ್ ಅಡಿಗೆ ರೀ. ಅದಕ್ಕೆ ಮತ್ತೇನು ಇಡ್ಲಿ ಎಲ್ಲ ಹಾಕ್ಲಿಕ್ಕೆ ಹೋಗ್ಲಿಲ್ರಿ ನಾ, ಮತ್ತೆ ಜೋರಾಗಿ ದಗದಗ ಹತ್ತದಂಥೇಳಿ ಇಡ್ಲಿ ಎಲ್ಲ ಏನೂ ಹಾಕ್ಲಿಕ್ಕೆ ಹೋಗ್ಲಿಲ್ರಿ. ಬುರುಬುರಿ ಮಾಡಿ ತೆಗೆದು ಬಿಡ್ಲಿಕತ್ತೀನಿ ರೀ. ಇಷ್ಟ ಆಯ್ತಂದ್ರೆ ಆಯ್ತು ರೀ ಅಡುಗೆ. ಇನ್ನು ಇದಿಷ್ಟು ಆದಮೇಲೆ ಒಗ್ಗರಣೆ ಯಾವ್ಯಾವ ಐಟಮ್ಸ್ಗೆ ಹಾಕೋದು ಒಗ್ಗರಣೆ ರೀ.
ಕರೆ ಭಾಳ ಟೇಸ್ಟ್ ಎಲ್ಲ ತೆಗಿದೆ ಹಾಕಿ.
ಒಂದು ಚಟ್ನಿ ಒಂದು ರುಬ್ಬಿಡುದ್ರಿ, ಕಲ್ಲೊಳಗೆ ರುಬ್ಬಿದ ಚಟ್ನಿನೇ ಆಗಿರ್ತದ್ರಿ. ನಿಮ್ಮ ಮುಂದೆ ಹೇಳ್ತೀನಿ, ಬಹಳ ಟೇಸ್ಟ್ ರೀ ಖರೇನೆ. ನನ್ನ ಮಗಳಂತೂ ಅಮ್ಮ ಚಟ್ನಿ ಎಷ್ಟು ರುಚಿಯಾಗ್ಯದ, ಇನ್ಮೇಲೆ ಕಲ್ಲೊಳಗೆ ಮಾಡೋಣ ಅಂತ ಅಷ್ಟು ರುಚಿ. ಅದ್ರ ಜೊತೆ ಶಕ್ತಿನೂ ಇರ್ತದ್ರಿ, ನಾಲಿಗೆಗೂ ರುಚಿ ಮತ್ತು ಶಕ್ತಿ ಕೂಡ ಇರ್ತದ್ರಿ. ಇವು ಕೆಲವೊಂದನ್ನು ನಾವು ಎಲ್ಲದಕ್ಕೂ ಮಷೀನಕ್ಕೆ ಅಡಿಕ್ಟ್ ಆಗೋಕ್ಕಿಂತ ಕೆಲವೊಂದು ನಮ್ಮ ಬಾಯಿ ಟೇಸ್ಟು ಆರೋಗ್ಯಕರ ಇರೋದ್ರ ಸಲುವಾಗಿರೇ ನಾವು ಇವೆಲ್ಲ ಆರೋಗ್ಯ ದೃಷ್ಟಿಯಿಂದ ಆದರೂ ಇವನ್ನ ಫಾಲೋ ಮಾಡ್ಬೇಕ್ರಿ. ಶೇಂಗಾ ಹಿಂಡಿ ಆದರೂ ನೋಡ್ರಿ ಕಲ್ಲೊಳಗೆ ಮಾಡಿದ್ದು ಎಷ್ಟು ರುಚಿ ಇರ್ತದೆ ನೋಡ್ರಿ. ಅಡುಗೆ ಮನೆ ಎಷ್ಟು ನೀಟ್ ಸ್ವಚ್ಛದ ಅಲ್ರಿ. ಇದು ಆದಮೇಲೆ ಇನ್ನೂ ಒಂದು ಕೋಸಂಬರಿ ರೀ. ಅದೇನು ಭಾಳ ಇಲ್ರಿ, ಅವು ಅಷ್ಟು ರುಬ್ಬೋದು ಇರಂಗಿಲ್ಲ ರೀ ಚಟ್ನಿಗತಿ. ಅದು ಕೋಸಂಬರಿ ಅಷ್ಟೇ ಸ್ವಲ್ಪ ಸಣ್ಣಾಗಿ ಮಾಡೋದಿರ್ತದೆ ರೀ. ಇಷ್ಟ ಆಯ್ತು ನೋಡ್ರಿ. ಇನ್ನು ಒಗ್ಗರಣೆ ಹಾಕಿಬಿಡುದ್ರಿ. ಹಾಕಿ ಚಿತ್ರಾನ್ನ ಕಲಿಸ್ತೀನಿ. ನಮ್ಮ ಮನೆಯವರಿಗೆ ಕಾಲ್ ಮಾಡೋದ್ರಿ, ಬಂದು ನೈವೇದ್ಯ ಮಾಡಿ ಎಲ್ಲರೂ ಊಟ ಮಾಡ್ತೀವಿ ನೋಡ್ರಿ. ನೋಡಿದ್ರಲ್ಲ ಇವತ್ತಿನ ಅಡಿಗೆ ಎಲ್ಲ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಅಷ್ಟಮಿ ಅಡಿಗೆ ಭಾಳ ಇರ್ತಾವೆ. ಒಬ್ಬೊಬ್ರ ಮನ್ಯಾಗಂತೂ ಸುರುಳಿ ಹೋಳ್ಗೆ ಅದು ಇದು ಭಾಳ ಮಾಡಿರ್ತಾರ್ರಿ. ನಮ್ಮ ಮನೆಯೊಳಗಂತೂ ಇಷ್ಟು ಸಿಂಪಲ್ ಆ್ಯಂಡ್ ಬೆಸ್ಟ್. ಮತ್ತು ಕೆಲವೊಂದು ಪಲ್ಯ ಗಿಲ್ಯ ಅಂತೂ ನನ್ನ ಲೆಕ್ಕ ಇರ್ಲಾರ್ದೇನೆ ರೆಡಿ ಆಗಿಬಿಟ್ಟು ರೀ. ಈಗ ತವಿಗೊಂದಿಷ್ಟು ಒಗ್ಗರಣೆ ಹಾಕ್ತೀನಿ. ಹಾಗೆ ಹಾಕಿಟ್ಟು ನಾನು ಕುದಿಲಿಕ್ಕೆ ಇಟ್ಬಿಡ್ತೀನಿ ರೀ. ಇದ್ರೊಳಗೆ ಸ್ವಲ್ಪ ಒಂದಿಷ್ಟು ಬಿಸಿ ಇರ್ತದೆ ರೀ ಇಡ್ಲಿ ಒಲಿ. ಒಂದು ಒಲಿ ಮೇಲೆ ಸಾರು ಬಿಸಿಗೆ ಇಡ್ತೀನಿ, ಒಂದು ಒಲಿ ಮೇಲೆ ಈ ತವಿ ಇಡ್ತೀನಿ ರೀ. ಮಿಕ್ಸ್ ಆಗಿ ಟೇಸ್ಟ್ ಆಗ್ತದೆ ರೀ ಇದು. ನೋಡಿದ್ರಲ್ಲ ಮಡಿಲೆ ಅಡಿಗೆ, ಒಲಿ ಮೇಲಿನ ಅಡಿಗೆ ಮೊನ್ನೆನೆ ಎಲ್ಲರೂ ಡಿಸ್ಕಸ್ ಮಾಡಿದ್ವಿ. ಅದ್ರ ನೆಕ್ಸ್ಟ್ ಡೇನೇ ಒಲಿ ಮೇಲೆ ಮಾಡ್ಲಿಕ್ಕೆ ಕೂತೀನಿ. ಆದ್ರೆ ಬಹಳ ಮಾಡಿ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿದವ್ರು ಅನ್ಕೋತಿರ್ತಾರ, ನಿನ್ನೆ ಡಿಸ್ಕಸ್ ಮಾಡಿದ್ವಿ ಅದಕ್ಕೆ ಇವತ್ತು ಶೇಗಡಿ ಒಲಿ ಮೇಲೆ ಮಾಡ್ಲಿಕತ್ತೀನಿ ಅಂತ. ಇಲ್ರಿ, ನಾನು ಎವ್ರಿ ಇಯರು ಈ ಅಷ್ಟಮಿಗೆ ಒಂದ್ರಿ, ಆಮೇಲೆ ಬನಶಂಕರಿ ನವರಾತ್ರಿ ಒಳಗೆ ಒಮ್ಮೆ ರೀ, ಆಮೇಲೆ ಇನ್ನೂ ಒಂದು ಧನುರ್ಮಾಸದೊಳಗೆ ರೀ. ಧನುರ್ಮಾಸದೊಳಗೆ ನಾ ದಿನನಿತ್ಯ ರೀ ಹೋಲ್ ಧನುರ್ಮಾಸ ನಡುವಂದ 4-5 ದಿವಸ ಅಷ್ಟ ಮಿಸ್ ಆಗ್ತದ್ರಿ. ಅಷ್ಟು ಬಿಟ್ರೆ ನಾ ಹೋಲ್ ಧನುರ್ಮಾಸ ಫುಲ್ ನಾನು ಲಕ್ಷ್ಮೀನಾರಾಯಣರ ನೈವೇದ್ಯಕ್ಕೆ ಇಡ್ಲಿ ಒಲಿನೇ ಯೂಸ್ ಮಾಡ್ತೀನಿ ರೀ. ಅಷ್ಟೊಂದು ಅಡುಗೆ ಅಲ್ರಿ ಅದು. ಹುಗ್ಗಿ ಮಾಡ್ತೀನಿ ರೀ. ಹುಗ್ಗಿ ಸ್ವೀಟ್ ಮತ್ತು ಸ್ವೀಟ್ ಪೊಂಗಲ್ ಮತ್ತು ಹುಗ್ಗಿ ಇಷ್ಟು ಮಾಡಿರ್ತೀನಿ ರೀ. ಅದು ಡೈಲಿ ರೀ ಮತ್ತು ಇಡ್ಲಿ ಒಲಿ ಮೇಲೇನೆ. ಆದರೆ ಉಳಿದ ಟೈಮ್ನಾಗೆಲ್ಲ ಆಗಂಗಿಲ್ಲ. ನೀವೇ ನೋಡಿರಿ, ನಾನು ಇದ್ರ ಮೇಲೆ ಬರ್ಷನ್ ಮೇಲೆ ಮಾಡ್ತೀನಿ. ನೀವೆಲ್ಲರೂ ಕಮೆಂಟು ಅಷ್ಟೊಂದು ಖುಷಿ ಕೊಟ್ಟು ಅಂತ ಹೇಳಿದ್ನಲ್ಲ, ನನ್ನ ಮನಸ್ಸು ಕೂಡ ಹಂಗರಿ. ನಾನು ಭಕ್ತಿ ಮತ್ತು ನಿರ್ಮಲ ಮನಸ್ಸು, ಸ್ವಚ್ಛ ಮನಸ್ಸಿಗೆ ಬಹಳ ಮಹತ್ವ ಕೊಡ್ತೀನಿ ರೀ. ನೆಕ್ಸ್ಟ್ ಆಪ್ಷನ್ ಇವಕ್ಕಿರ್ತದ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕೆ ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.